ಎಲ್ಲ ರಂಗಾಸಕ್ತರಿಗೆ ನಮಸ್ಕಾರ. ಇದೇ ತಿಂಗಳು, ಅಂದರೆ ಜುಲೈ 26, 27, 28 ಮೈಸೂರಿನ ಕಲಾಮಂದಿರದ ಕಿರುರಂಗಮಂದಿರದಲ್ಲಿ ತಲಕಾಡಿನ ತರಂಗಂ ಟ್ರಸ್ಟ್ನವರು 3 ದಿನಗಳ ನಾಟಕವನ್ನು ಆಯೋಜಿಸಿದ್ದಾರೆ. ಈ ನಾಟಕೋತ್ಸವದಲ್ಲಿ ನಮಗೆಲ್ಲ ಗೊತ್ತು, ಚಂದ್ರೇಗೌಡರ ಕಟ್ಟೆ ಪುರಾಣ, ಆ ಒಂದು ವಿಷಯವನ್ನು ಇಟ್ಕೊಂಡು ನಮ್ಮ ಮಂಡ್ಯ ರಮೇಶ್ ಅವರು ಕಟ್ಟೆ ಪುರಾಣ ಅಂತಕ್ಕಂಥ ನಾಟಕವನ್ನು ನಿರ್ದೇಶನ ಮಾಡಿದ್ದಾರೆ. ಅದು ಮೊದಲನೇ ದಿನ ಇರ್ತದೆ. ಹಾಗೆ ಚಂದ್ರಶೇಖರ ಕಂಬಾರರ ಹರಕೆಯ ಕುರಿ, ಅದು ಎರಡನೇ ದಿನ ದೀಪಕ್ ಅವರ ನಿರ್ದೇಶನದಲ್ಲಿರ್ತದೆ. ಹಾಗೆ ಪೊಲೀಸರಿದ್ದಾರೆ ಎಚ್ಚರಿಕೆ ಅಂತಕ್ಕಂಥ ನಾಟಕವನ್ನು ಪ್ರದೀಪ್ ಹಾಸನ್ ಅವರು ನಿರ್ದೇಶಿಸಿದ್ದಾರೆ. ಈ ಮೂರು ನಾಟಕಗಳು ತುಂಬ ವಿಶೇಷವಾಗಿರ್ತಕ್ಕಂಥ ನಾಟಕಗಳು. ದಯಮಾಡಿ ತಾವು 3 ದಿನಗಳು ಕೂಡ ಬಂದು ನಾಟಕವನ್ನು ವೀಕ್ಷಿಸಿ, ಈ ಒಂದು ತರಂಗಂ ಟ್ರಸ್ಟ್ನ ಈ ಸಾಹಸಕ್ಕೆ ತಾವೆಲ್ಲ ಕೈ ಜೋಡಿಸಬೇಕು ಅಂತ ವಿನಂತಿಸ್ತೀನಿ. ಧನ್ಯವಾದ.